ಮಲ್ಲೆ ಸುಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂತಿ.
Hello my beautiful viewers, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಎರಡು ದಿನ ಆದಮೇಲೆ ನಾನು ವ್ಲಾಗ್ನ ಶುರು ಶುರು ಮಾಡ್ತಾ ಇದ್ದೀನಿ. ಎರಡು ದಿನ ಗ್ಯಾಪ್ ಕೊಟ್ಟಿದ್ದೆ, ಸ್ವಲ್ಪ ಕೆಲಸ ಇರೋ ಕಾರಣ ಆ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಕೂಡ ಅಷ್ಟೇ, ಇವತ್ತು ಕೂಡ ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಿಚನ್ನಲ್ಲಿರೋ ಸ್ವಲ್ಪ ಸಾಮಾನುಗಳನ್ನ, ನಿಮ್ಗೆ ಹಿಂದ್ಗಡೆ ಕಾಣ್ತಾ ಇರೋ ಸಾಮಾನುಗಳನ್ನ ಸ್ವಲ್ಪ ಆ ಪಾತ್ರೆಗಳೆಲ್ಲನೂ ತೊಳ್ಕೊಬೇಕು, ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ಕಾರಣಕ್ಕೆ ಇವತ್ತು ಎಲ್ಲ ಕೆಲಸನೂ ಬೇಗನೆ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ. ಅಡುಗೆ ಕೆಲಸ ಆಗಿರ್ಬೋದು, ಮನೆ ಕ್ಲೀನಿಂಗ್ ಕೆಲಸ ಆಗಿರ್ಬೋದು, ಎಲ್ಲನೂ ಬೇಗನೆ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ.
ಇಲ್ಲಿ ನಾನು ನಿಮಗೆ ಆವಾಗಲೇ ಹೇಳಿದೆ, ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮನೆಯಲ್ಲಿರೋ ಕೆಲಸ ಎಲ್ಲನೂ ಮುಗಿಸ್ಕೊಂಡಿದ್ದೀನಿ, ಪಾತ್ರೆಗಳನ್ನ ತೊಳಿಬೇಕು ಅಂತ ಹೇಳ್ಬಿಟ್ಟು ಅಂತ ನಾನು ನಿಮಗೆ ಆವಾಗಲೇ ಹೇಳಿದ್ದೆ ಅಲ್ವಾ. ಅದನ್ನು ಮ ಎಲ್ಲ ನೀಟಾಗಿ ಮಾಡಿ ನಾನು ಮತ್ತೆ ವಿಡಿಯೋ ಮಾಡಬೇಕು ಅಂತ ಒಳಗಡೆ ಬಂದಿದ್ದೆ ಕಿಚನಲ್ಲಿ. ಕಿಚನಲ್ಲಿ ಒಂದು ವಿಡಿಯೋ ಮುಗಿಸ್ಕೊಂಡು ಬಂದು ಗುಂಡಣ್ಣ ಏನು ಮಾಡ್ತಾವನೆ ನೋಡು ನೋಡೋಣ ಅಂತ ಹೇಳ್ಬಿಟ್ಟು ಒಳಗೆ ಹೊರಗಡೆ ಬಂದರೆ ಬೆಡ್ ಮೇಲೆ ಎಲ್ಲನೂ ಸೋನ್ ಪಾಪಡ ಎಲ್ಲನೂ ಚೆಲ್ಬಿಟ್ಟು ಬೆಡ್ಡೆಲ್ಲ ಗಲೀಜು ಮಾಡಿಬಿಟ್ಟಿದ್ದ. ನಿನ್ನೆ ತಾನೇ ಹೊಸ ಬೆಡ್ಶೀಟ್ನ ಹಾಕಿದ್ದೆ, ಇನ್ನೇನಪ್ಪ ಅದನ್ನು ಎತ್ತಿ ಮತ್ತೆ ಕ್ಲೀನ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಒದ್ದೆ ಬಟ್ಟೆನ ತಗೊಂಡು ಅದೆಲ್ಲನೂ ನೀಟಾಗಿ ಒರೆಸ್ಕೊಂಡು, ಕಾಟ್ ಕೂಡ ಸ್ವಲ್ಪ ಒರೆಸ್ಕೊಂಡು ಮತ್ತೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಆಯಿತು ನಂದು. ಮಕ್ಕಳು ಮನೆಯಲ್ಲಿದ್ದರೆ ಇದೇ ಪದ್ಧತಿ ಆಗುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಮನೆ ಯಾವತ್ತೂ ಯಾವತ್ತೂ ಕ್ಲೀನಾಗಿರೋದಿಲ್ಲ. ನಾವು ಒಂದು ವಸ್ತುನ ಎತ್ತಿ ಕ್ಲೀನ್ ಮಾಡೋಷ್ಟರಲ್ಲಿ ಮತ್ತೊಂದನ್ನು ಹರವಿರ್ತಾರೆ ಮಕ್ಕಳು. ನೋಡಿ, ಅಲ್ಲಿ ಕರ್ಟನ್ ಹಿಂದ್ಗಡೆ ಹೋಗಿದ್ದಾನೆ, ನಾನು ಬೈತೀನಿ ಅಂತ ಹೇಳ್ಬಿಟ್ಟು ಕರ್ಟನ್ ಹಿಂದ್ಗಡೆ ಹೋಗಿ ಕಿಟಕಿನ ಏರ್ಬಿಟ್ಟು ಕುಂತಿದ್ದ ಕೂತ್ಕೊಂಡಿದ್ದಾನೆ. ಸೊ ಮಕ್ಕಳಿರೋ ಮನೆ ಏನೂ ಮಾಡೋಕ್ಕಾಗೋದಿಲ್ಲ. ಓಕೆ, ಇವಾಗ ಎಲ್ಲನೂ ಅದನ್ನ ಕ್ಲೀನ್ ಮಾಡಿಬಿಟ್ಟು ಬಂದಿದ್ದೀನಿ ಒಳಗಡೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಇವಾಗಲ ಇವಾಗ ಎಲ್ಲನೂ ತೆಗೆಯೋ ಮುಂಚೆನೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಧೂಳಾಗಿದೆ ಮನೆ ಅಂತ ಹೇಳ್ಬಿಟ್ಟು. ಇಷ್ಟೊಂದೆಲ್ಲ ಗಲೀಜಾಗಿದೆ, ಇಷ್ಟೊಂದೆಲ್ಲ ಜೇಡ ಎಲ್ಲನೂ ಕಟ್ಕೊಂಡಿದೆ. ನೀವು ನೋಡ್ತಾ ಇರ್ಬೋದು. ನಾನು ಎಷ್ಟು ನೀಟಾಗಿ ಪಾತ್ರೆಗಳನ್ನ ಜೋಡಿಸ್ಕೊಂಡಿದ್ದೀನೋ ಅಷ್ಟೇ ಮೇಂಟೈನ್ ಕೂಡ ಮಾಡ್ತಾ ಇರ್ತೀನಿ. ಬಟ್ ಮೊನ್ನೆ ನಾನು ಸಮ್ಮರ್ ಹಾಲಿಡೇಸ್ಗಂತ ಊರಿಗೆ ಹೋದಾಗ ಅದು ಒಂದು ಮಂತ್ ಆಯಿತು ನಾನು ಹೋಗಿ ಬರೋ ಅಷ್ಟರಲ್ಲಿ. ಸೊ ಹಂಗಾಗಿ ಇಷ್ಟೊಂದು ಗಲೀಜಾಗಿದೆ. ಬಂದ ತಕ್ಷಣವೂ ನನಗೆ ಇದೆಲ್ಲನೂ ಕ್ಲೀನ್ ಮಾಡುವಷ್ಟು ಕೆಲಸ ಆಗಲಿಲ್ಲ, ಮಾಡೋದಾಗಲಿಲ್ಲ. ಸ್ವಲ್ಪ ಲೇಸಿ ಆದೆ ನಾನು ಕೂಡ. ಸೊ ಹಂಗಾಗಿ ಅದು ಉಳ್ಕೊಂಡಿತ್ತು. ಇನ್ನು ಬಿಟ್ಟರೆ ಹಂಗೆ ಬಿಟ್ಟೋಗ್ಬಿಡುತ್ತೆ, ಮತ್ತೆ ಜಾಸ್ತಿ ಧೂಳಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು ಅಂತ ಇವತ್ತು ಡಿಸೈಡ್ ಮಾಡಿ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಇದು ಮೇಲ್ಗಡೆ ಕಾಣ್ತಾ ಇರೋ ಈ ಸೆಲ್ಫನ್ನು ನಾನು ಮೊನ್ನೆ ತಾನೇ ಕ್ಲೀನ್ ಮಾಡಿದೆ, ಇದು ಕ್ಲೀನ್ ಆಗಿದೆ. ಬಟ್ ಇವಾಗ ನೀವು ನೋಡ್ತಾ ಇರಿ ಈ ಸೆಲ್ಫು ಒಂದು ನಾಲ್ಕು ಸೆಲ್ಫಲ್ಲಿರುವಂಥ ಪಾತ್ರೆಗಳು ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಸೊ ಈ ಕಡೆ ಪಾರ್ಟಲ್ಲಿ ಎರಡು ಸೆಲ್ಫು, ಆ ಕಡೆ ಪಾರ್ಟಲ್ಲಿ ಎರಡು ಸೆಲ್ಫು, ಅವೆರಡು ಅವು ನಾಲ್ಕು ಕೂಡ ಸ್ವಲ್ಪ ಗಲೀಜಾಗಿತ್ತು. ಸೊ ಅವು ನಾಲ್ಕು ರ್ಯಾಕ್ ಸೆಲ್ಫಲ್ಲಿರುವಂಥ ಪಾತ್ರೆಗಳೆಲ್ಲನೂ ಕೆಳಗಡೆ ತೆಗ್ದು ಮತ್ತು ಫಸ್ಟ್ ಫಸ್ಟ್ ನಾನು ಅದೆಲ್ಲನೂ ಕೆಳಗಡೆ ತೆಗಿತೀನಿ. ಕೆಳಗಡೆ ತೆಗೆದ್ಬಿಟ್ಟು ಸೆಲ್ಫ್ ಎಲ್ಲನೂ ಕ್ಲೀನ್ ಮಾಡ್ಕೋತೀನಿ. ಅಲ್ಲಿ ಹಾಕಿರೋಂಥ ಬ ಪೇಪರ್ ಆಗಿರ್ಬೋದು ಎಲ್ಲನೂ ತೆಗೆದು ಜೇಡಾನು ತೆಗಿತೀನಿ. ಯಾಕೆ ಇಷ್ಟೊಂದು ಜೇಡ ಅದು ಕಟ್ಕೊಳ್ಳುತ್ತೆ ಅಂತ ಅಂದರೆ, ಮಾಮೂಲಾಗಿ ಎಲ್ಲ ಜೇಡ ಬಂದುಬಿಟ್ಟು ಗ್ರೇ ಕಲರಲ್ಲಿರುತ್ತೆ, ಹಂಗೆ ಸ್ವಲ್ಪ ವೈಟ್ ಕಲರಲ್ಲಿ ಇರುತ್ತೆ, ಸ್ವಲ್ಪ ಒಂದು ರೇಂಜ್ಗೆ ಇರುತ್ತೆ. ಸೊ ನಾ ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರೋ ಜೇಡ ಬಂದುಬಿಟ್ಟು ಕಪ್ಪದಾಗಿದೆ. ಯಾಕೆ ಅಂತ ಹೇಳಿದ್ರೆ, ನಾನು ನಿಮ್ಗೆ ಆವಾಗಲೇ ಹೇಳಿದ್ದೆ, ನನ್ನ ಮನೆಯಲ್ಲಿ ನಾನು ಬಾಡಿಗೆ ಇರೋ ಮನೆಯಲ್ಲಿ ಕ್ಯಾ ದೇವ್ರ ಮನೆ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನಾನು ಇರೋವಂಥ ಸೆಲ್ಫಲ್ಲೇ ಒಂದು ಜಾಗದಲ್ಲಿ ನಾನು ದೇವ್ರನ್ನ ಇಟ್ಬಿಟ್ಟು ದೇ ಒಂದು ಸೆಲ್ಫಲ್ಲಿ ದೇವ್ರನ್ನ ಇಟ್ಟು ದೇವ್ರ ಮನೆ ಮನೆ ರೀತಿ ನಾನು ಮಾಡಿಕೊಂಡು ಪೂಜೆನ ಮಾಡ್ತಾಯಿರ್ತೀನಿ. ಸೊ ಅಲ್ಲಿ ಕೆಳಗಡೆ ಪೂಜೆ ಮಾಡೋದ್ರಿಂದ ನಾನು ದೀಪಾರಾಧನೆ ಮಾಡೋದು, ಹಂಗೆ ಧೂಪ ಎಲ್ಲ ಬೆಳಗೋದು ಮಾಡ್ತಾ ಇರ್ತೀನಲ್ವ. ಸೊ ಹಂಗಾಗಿ ಅದು ಬೇಗ ಬೇಗ ಜೇಡ ಕಟ್ಕೊಳ್ಳೋದು ಮತ್ತು ಧೂಳಾಗೋದು ಎಲ್ಲನೂ ಆಗ್ತಾ ಇರುತ್ತೆ. ಏನು ಮಾಡೋಕ್ಕಾಗೋದಿಲ್ಲ, ಈ ರೀತಿ ಫಜೀತಿ ಬಂದೇ ಬರುತ್ತೆ. ಸೊ ಅದಕ್ಕೆ ಹೇಳೋದು ಮನೆಯಲ್ಲಿ ಒಂದು ದೇವ್ರ ಮನೆ ಇರಬೇಕು ಅಂತ ಹೇಳ್ಬಿಟ್ಟು. ಬಟ್ ನಾವು ಬಾಡಿಗೆ ಮನೆಯವರು ಯಾವ ರೀತಿ ಸಿಗುತ್ತೋ ಆ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕಾಗುತ್ತೆ. ಸೊ ಏನು ಮಾಡೋಕ್ಕಾಗೋದಿಲ್ಲ, ಮೇಂಟೈನ್ ಮಾಡಬೇಕಷ್ಟೇ. ಓಕೆ, ಇವಾಗ ನಾನು ಎಲ್ಲ ಚಂಬುಗಳನ್ನು ಮೊದಲಿಗೆ ಚಂಬುಗಳೆಲ್ಲನೂ ತೆಗಿತೀನಿ. ನಮ್ಮ ಮನೇಲಿ ಜಾಸ್ತಿ ಚಂಬುಗಳೇ ಇರೋದು. <laughs> ಓಕೆ, ಅದೆಲ್ಲನೂ ಕೆಳಗಡೆ ತೆಗಿತೀನಿ. ಇವಾಗ ಒಂದೊಂದಾಗಿ ತೆಗೆದು ಕೌಂಟ್ರ್ ಟಾಪ್ ಮೇಲೆ ಇಡ್ತೀನಿ. ಆಮೇಲೆ ರ್ಯಾಕ್ನ ಅದನ್ನ ಕ್ಲೀನ್ ಮಾಡ್ಕೋತೀನಿ. ಅದರಲ್ಲೂ ಬಾಡಿಗೆ ಮನೆ ಸಿಗೋದೇ ಕಷ್ಟ, ಇಷ್ಟು ಸಿಕ್ಕಿರೋದೇ ನನ್ನ ಪುಣ್ಯ ಅಂತ ಹೇಳ್ಬೋದು. ಯಾವುದಕ್ಕೂ ಕೊರತೆ ಇಲ್ಲ, ದೇವ್ರ ಮನೆ ಒಂದು ಮಾತ್ರ ಇಲ್ಲ ಅನ್ನೋದಷ್ಟೇ. ಸೆಲ್ಫ್ಗಳು ಸಾಕಷ್ಟು ಸೆಲ್ಫ್ಗಳಿವೆ, ಮತ್ತು ಕೌಂಟ್ರ್ ಟಾಪ್ ಅಂತೂ ಸಖತ್ ದೊಡ್ಡದಾಗಿದೆ. ನಾವು ಎಷ್ಟು ಸಾಮಾನುಗಳು ಇಟ್ಕೊಂಡ್ರೂ ಪರವಾಗಿಲ್ಲ, ನಡೆಯುತ್ತೆ, ಅಷ್ಟೊಂದು ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ನಮ್ಗೆ ಸಿಕ್ಕಿರೋ ಬಾಡಿಗೆ ಮನೆಗೆ ನಮಗೆ ಕಂಫರ್ಟ್ ಇದೆ. ಬಟ್ ದೇವ್ರ ಮನೆ ಇಲ್ಲ ಅನ್ನೋದು ಮಾತ್ರ ನನಗೆ ಸ್ವಲ್ಪ ಬೇಜಾರಷ್ಟೇ ಹೊರತು, ಇರಲಿ ಇರೋದ್ರಲ್ಲೇ ನಾನು ನಿಮಗೆ ಮುಂದ್ಗಡೆ ಕಾಣ್ತಾ ಇರೋ ರೀತಿ ನಾನು ನಾನು ದೇವ್ರನ್ನ ಸೆಟ್ ಮಾಡಿಕೊಂಡು ನಾನಲ್ಲಿ ಪೂಜೆನ ಮಾಡ್ತಾ ಇರ್ತೀನಿ. ಭಕ್ತಿ ಮುಖ್ಯ, ದೇವ್ರ ಮನೆ ಇರಲಿ ಇರದೇ ಹೋಗಲಿ, ನಮ್ಮಲ್ಲಿರೋ ಭಕ್ತಿ ಮುಖ್ಯ ಆಗುತ್ತೆ. ಸೊ ಓಕೆ, ಇವಾಗ ನಾನು ಪಾತ್ರೆ ಎಲ್ಲನೂ ತೊಳೆದ್ಬಿಟ್ಟು ಇಡ್ಬೆ ಜೋಡಿಸ್ಕೋಬೇಕಾದ್ರೆ ಕೆಳಗಡೆ ಒಂದು ಪೇಪರ್ನ ಹಾಕಿರ್ತೀನಿ. ಸೊ ಆ ಪೇಪರ್ ನೀವು ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು, ಎಷ್ಟೊಂದು ಕಲರ್ ಚೇಂಜ್ ಆಗಿಬಿಟ್ಟಿದೆ. ಅದು ತುಂಬಾ ಕೆಟ್ಟದಾಗಿದೆ, ಗಲೀಜಾಗಿದೆ. ಸೊ ಅದನ್ನು ಕೂಡ ತೆಗಿತೀನಿ. ಸೊ ಬಟ್ ಇವಾಗ ಈ ಇವಾಗ ನಾನು ಕ್ಲೀನ್ ಮಾಡಿ ಮತ್ತೆ ಚಮ್ನ ಜೋಡಿಸ್ಕೋಬೇಕಾದ್ರೆ ಪೇಪರ್ನ ಹಾಕೋದಿಲ್ಲ. ಅದು ನೀರು ಬಿದ್ದುಬಿಟ್ಟು ಮತ್ತು ಏನಾದರೂ ಆಗಿ ತೀರಾ ಅದು ಜಾಸ್ತಿ ಗಲೀಜು ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊದಲು ಮೊದಲು ಚೆನ್ನಾಗಿರುತ್ತೆ, ಹೊಸ್ದಾಗಿ ಹಾಕಿದಾಗ ಅದು ಚೆನ್ನಾಗಿ ಕಾಣ್ತಾ ಇರುತ್ತೆ. ಬಟ್ ಆಮೇಲೆ ದಿನ ಕಳೆದಾಗೆ ಜಾಸ್ತಿ ಅದು ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ. ಸೊ ಹಂಗಾಗಿ ನಾನು ಕೆಳಗಡೆನೇ ಹಂಗೆ ಸೆಲ್ಫ್ ಮೇಲೇ ಎಲ್ಲ ಪಾತ್ರೆಗಳನ್ನು ಜೋಡಿಸ್ಕೋತೀನಿ. ಇವಾಗ ಒಂದು ರೌಂಡ್ ಅದನ್ನು ಸೆಲ್ಫ್ನ ಕ್ಲೀನ್ ಮಾಡಿಕೊಂಡೆ. ಇವಾಗ ಈ ಕಡೆ ಸೈಡ್ ಇರೋ ಸೈಡಲ್ಲಿರುವಂಥ ಪಾತ್ರೆಗಳನ್ನ ತೆಕ್ಕೋತಾ ಇದ್ದೀನಿ. ನನ್ನ ನನಗೆ ಮದುವೆಲಿ ಕೊಟ್ಟಿರೋ ಪಾತ್ರೆಗಳನ್ನು ಬಿಟ್ಟು ನನಗೆ ನಮ್ಮ ಅತ್ತೆ ಕೊಟ್ಟಿರೋ ಪಾತ್ರೆಗಳು ಜಾಸ್ತಿ ಇದೆ. ಸ್ವಲ್ಪ ಚೆಂಬುಗಳು ಮತ್ತು ಲೋಟಗಳೆಲ್ಲನೂ ಇದೆ. ಸೊ ಹಂಗಾಗಿ ಸ್ವಲ್ಪ ನನಗೆ ಪಾತ್ರೆಗಳು ಜಾಸ್ತಿ ಆಗಿದೆ. ಮನೇಲಿ ಬೈತಾ ಇರ್ತಾರೆ, ನಾನು ವರ್ಷ ವರ್ಷ ಚೇಂಜ್ ಮಾಡ್ತಾ ಇರ್ತೀವಲ್ವ ಮನೇನ, ಊರನ್ನ, ಆ ಫ್ಯಾಕ್ಟ್ರಿನ ಚೇಂಜ್ ಮಾಡ್ತಾ ಇರ್ತೀವಲ್ವ, ಸೊ ಹಂಗಾಗಿ ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗೋದು, ಸಾಮಾನುಗಳೆಲ್ಲನೂ ತಗೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಬೈತಾ ಇರ್ತಾರೆ. ಯಾಕೆ ಎಷ್ಟೊಂದು ಸಾಮಾನುಗಳನ್ನೆಲ್ಲ ಒಯ್ತೀಯ ನೀನು, ಸ್ವಲ್ಪನೇ ನಿನ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಒಯ್ಯಿ, ನಿನಗೆ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಮಾತ್ರ ಒಯ್ಯಿ, ಎಲ್ಲನೂ ತೊಗೊಂಡು ಹೋಗೋಕೆ ಹೋಗಬೇಡ ಅಂತ ಬೈತಾ ಇರ್ತಾರೆ. ಬಟ್ ನನಗೆ ಹಂಗೆ ಹಂಗೆಲ್ಲ ಇಷ್ಟ ಆಗೋದಿಲ್ಲ. ಯಾಕೆ ಅಂದರೆ ಮನೆಯಲ್ಲಿ ಫಂಕ್ಷನ್ಗಳೆಲ್ಲನೂ ಮಾಡ್ತಾ ಇರ್ತೀವಿ. ನಾವು ಒಂದು ಕಡೆ ಬಂದಿದ್ವಿ ಅಂತ ಅಂದಮೇಲೆ ಫಂಕ್ಷನ್ ಏನು ಆಗದೇ ಇರುತ್ತಾ, ಮನೇಲಿ ಮಕ್ಕಳು ಬರ್ ಬರ್ತಡೇ ಆಗ್ತಾ ಇರುತ್ತೆ, ಮತ್ತು ಇನ್ನಿತರ ಸಾಕಷ್ಟು ಫಂಕ್ಷನ್ಗಳು ಬರ್ತಾ ಇರ್ತವೆ. ಆವಾಗೆಲ್ಲ ಗೆಸ್ಟ್ಗಳು ಬಂದಾಗ ನಾವು ಬೇರೆ ಕಡೆ ಬೇರೆ ಒಬ್ಬರ ಮನೆಯಲ್ಲಿ ಇಸ್ಕೊಂಡು ಬರೋದು ಎಷ್ಟು ಎಷ್ಟರ ಮಟ್ಟಿಗೆ ಸರಿ ಇರುತ್ತೆ ಅಂತ ಹೇಳಿ. ಸೊ ಹಂಗಾಗಿ ನಮ್ಗೆ ಬೇಕಾಗಿರೋ ವಸ್ತುಗಳು ನಮ್ಮ ಮನೆಯಲ್ಲಿದ್ದರೆ ನಾವು ಆರಾಮಾಗಿ ತಗೊಂಡು ಬಳಸ್ಕೋಬೋದು. ಸೊ ಇರಲಿ, ನನಗೆ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ನಾನು ಅದನ್ನು ಮೇಂಟೈನ್ ಮಾಡ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಪಾತ್ರೆಗಳನ್ನು ನಾನು ತಗೊಂಡು ಬಂದಿದ್ದೀನಿ. ಯಾವ ಪಾತ್ರೆನೂ ಪಾತ್ರೆಗೂ ಕೂಡ ನಾನು ಯಾರ ಮನೆಗೂ ಹೋಗೋದಿಲ್ಲ. ಸೊ ಹಂಗಾಗಿ ಯಾಕೆ ಅಂದರೆ ನಾವು ಪ್ರತಿ ವರ್ಷ ಚೇಂಜ್ ಮಾಡ್ತಾ ಇದ್ದಾಗ ಪ್ರತಿ ವರ್ಷವೂ ಬೇರೆ ಬೇರೆ ಜನ ಇರ್ತಾರೆ. ಹೋದ ತಕ್ಷಣವೇ ನಾನು ಅವ್ರು ನಾನು ಅವ್ರ ಹತ್ರ ಇಸ್ಕೊಳ್ಳೋದು ಅಷ್ಟೊಂದು ಸರಿ ಅನಿಸೋದಿಲ್ಲ. ಸೊ ಹಂಗಾಗಿ ನನ್ನ ಹತ್ರನೇ ಇದ್ದರೆ ನನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತಗೊಂಡು ಬಂದಿದ್ದೀನಿ. ಓಕೆ, ಇವಾಗ ನಾನಿಲ್ಲಿ ಎಲ್ಲ ಪಾತ್ರೆಗಳನ್ನು ಸ್ವಲ್ಪ ತೊಳ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಸ್ವಲ್ಪ ವಿಮ್ ಜೆಲ್ನ ಹಾಕ್ಬಿಟ್ಟು ಅದರಿಂದ ಕ್ಲೀನ್ ಮಾಡ್ಕೋತೀನಿ. ಈ ಈ ಮೇಲ್ಗಡೆ ಜೋಡಿಸ್ಕೊಂಡಿರೋ ಪಾತ್ರೆಗಳಿಗೆ ನಾನು ಜಾಸ್ತಿ ಸೋಪೆಲ್ಲ ಬಳಸೋದಿಲ್ಲ. ಬಳಸಿದ್ರೆ ವಿಮ್ ಜೆಲ್ನ ಹಾಕ್ಬಿಟ್ಟು ಒಂದು ಸಾರಿ ಕ್ಲೀನ್ ಮಾಡಿದ್ರೆ ಚ ಕ್ಲೀನ್ ಆಗೋಗುತ್ತೆ. ಇಲ್ಲಿ ಸ್ವಲ್ಪ ಮಧ್ಯಾಹ್ನ ಊಟ ಮಾಡಿರೋ ಪಾತ್ರೆಗಳು ಕೂಡ ಇತ್ತು, ಸೊ ಅದನ್ನು ಕೂಡ ಇದ್ರ ಜೊತೆಗಿನ ಹಾಕ್ಬಿಟ್ಟು ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ವಿಮ್ ಜೆಲ್ನ ತೊಗೊಂಡು ವಿಮ್ ಜೆಲ್ಗೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಕ್ಲೀನ್ ಮಾಡಿಕೊಂಡ್ರೆ ಆವಾಗಿಂದ ಆವಾಗಲೇ ಕ್ಲೀನಾಗಿ ಹೋಗುತ್ತೆ. ಅದೇನು ಜಾಸ್ತಿ ಗಲೀಜಾಗಿರೋದಿಲ್ಲ. ಸ್ಟವ್ ಮೇಲೆ ಇಟ್ಟಿರೋ ಪಾತ್ರೆ ಸ್ವಲ್ಪ ಗಲೀಜಾಗುತ್ತೆ, ಅದು ಬೇಗ ಕ್ಲೀನ್ ಆಗೋದಿಲ್ಲ. ನಾವು ಜೋಡಿಸಿ ಜೋಡಿಸ್ಕೊಂಡಿರೋ ಪಾತ್ರೆ ಆವಾಗಿಂದ ಆವಾಗಲೇ ಕ್ಲೀನ್ ಆಗುತ್ತೆ. ಪ್ರತಿಯೊಂದನ್ನು ಕ್ಲೀನ್ ಮಾಡಬೇಕು ಅನ್ನೋದಷ್ಟೇ. ಹಾಗೆ ನನಗೆ ಮೊನ್ನೆ ಒಬ್ಬರು ಕಾಮೆಂಟ್ ಮಾಡಿದರು, ನಿಮ್ಮ ಮನೆ ಎಷ್ಟು ಚೆನ್ನಾಗಿದೆ ಸಿಸ್ಟರ್, ನೀವು ಪಾತ್ರೆಗಳೆಲ್ಲನೂ ಎಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು. ನನಗೆ ತುಂಬಾ ಇಷ್ಟ ಆಯಿತು ಸಿಸ್ಟರ್ ನಿಮ್ಮ ಮನೆ ಅಂತ ಹೇಳ್ಬಿಟ್ಟು ಅವರು ನನಗೆ ಕಾಮೆಂಟ್ ಮಾಡಿದರು. ಸೊ ಅವರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಈ ರೀತಿ ಮನೇನೆಲ್ಲನೂ ನೀಟಾಗಿ ಇಟ್ಕೊಳ್ಳೋದು ಮತ್ತು ಕಾ ಕಿಚನಲ್ಲಿ ಆರ್ಗನೈಸ್ ಮಾಡ್ಕೊಳ್ಳೋದು ಮತ್ತು ಕಿಚನ್ ಮೇಕಓವರ್ ಮಾಡ್ಕೊಳ್ಳೋದು ತುಂಬಾ ಇಷ್ಟ ಆಗುತ್ತೆ. ಬಟ್ ನಾವು ಪ್ರತಿ ವರ್ಷ ಚೇಂಜ್ ಮಾಡೋದ್ರಿಂದ ಕಿಚನ್ ಮೇಕಓವರ್ ನಾನು ಮಾಡಿಲ್ಲ. ಬಟ್ ನಮ್ಮದೇ ಆದ ಸ್ವಂತ ಮನೆ ಸ್ವಂತ ಮನೆ ಅನ್ನೋದಿದ್ದರೆ ನಾನು ಖಂಡಿತವಾಗ್ಲೂ ಕಿಚನ್ ಮೇಕಓವರ್ ಮಾಡ್ತಾಯಿದ್ದೆ ಇರೋದ್ರಲ್ಲೇ. ಸೊ ನಂಗೆ ನಾನು ಬಾಡಿಗೆ ಮನೇಲಿ ಇರೋದ್ರಿಂದ ಮತ್ತು ಪ್ರತಿ ವರ್ಷವೂ ನಾವು ಚೇಂಜ್ ಮಾಡೋದ್ರಿಂದ ನಾನು ಕಿಚನ್ ಮೇಕಓವರ್ ಮಾಡೋಕ್ಕಾಗ್ತಾಯಿಲ್ಲ. ಗಟ್ಟಿಯಾಗಿ ಒಂದು ಐದರಿಂದ ಹತ್ತು ವರ್ಷ ಅಥವಾ ಒಂದು ಸ್ವಲ್ಪ ದಿನ ಸ್ವಲ್ಪ ಒಂದು ಎರಡು ಮೂರು ವರ್ಷನಾದರೂ ನಾವು ಒಂದೇ ಕಡೆ ಒಂದೇ ಮನೆಯಲ್ಲಿ ಇರೋದಾದರೆ ನಾನು ಕಿಚನ್ ಮೇಕಓವರ್ ಖಂಡಿತವಾಗ್ಲೂ ಮಾಡ್ಕೊ ಮಾಡ್ತೀನಿ. ಬಟ್ ಇವಾಗ ನಾವು ಚೇಂಜ್ ಮಾಡೋದ್ರಲ್ಲಿ ಇದ್ದೀವಲ್ವ, ಸೊ ಹಂಗಾಗಿ ನಾನು ಕಿಚನ್ ಕಿಚನ್ ಮೇಕಓವರ್ನ ಮಾಡಿಲ್ಲ. ಬಟ್ ಇರೋದ್ರಲ್ಲೇ ನಾನು ಚೆನ್ನಾಗಿ ನನಗೆ ಯಾವ ರೀತಿ ತೋಚುತ್ತೋ ಆ ರೀತಿ ನಾನು ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ಇರ್ತೀನಿ.
ಹಾಗೆ ನಾಳೆನೂ ಕೂಡ ಅಷ್ಟೇ ಕಿಚನ್ ಕೌಂಟ್ರ್ ಕೌಂಟ್ರ್ ಟಾಪ್ ಮೇಲಿರುವಂಥ ವಸ್ತುಗಳನ್ನ ಸ್ವಲ್ಪ ಚೇಂಜ್ ಮಾಡಿಬಿಟ್ಟು ರೀಆರ್ಗನೈಸ್ ಮಾಡ್ಕೋತಾ ಇದ್ದೀನಿ. ಪಾತ್ರೆಗಳನ್ನ ತೊಳಿತಾ ಇರಬೇಕಾದ್ರೆ ಹೊರಗಡೆ ಜೋರಾಗಿ ಮಳೆ ಬಂತು, ಸಿಕ್ಕಾಪಟ್ಟೆ ಗಾಳಿ ಅಂತೂ ಸಿಕ್ಕಾಪಟ್ಟೆ ಇತ್ತು. ಸೊ ನಾನು ಬೆಳಗ್ಗೆ ಬೆಡ್ಶೀಟ್ನ ಒಗೆದು ಒಣಗಾಕಿದ್ದೆ. ಅದನ್ನ ತಗೊಂಬರ್ಬೇಕು ಅಂತ ಹೇಳುವಷ್ಟರಲ್ಲಿ ಪಾಪ ನನ್ನ ಮಗಳು ಒಂದೇ ಅದನ್ನು ತೆಗಿಬೇಕು ಅಂತ ಕಷ್ಟಪಡ್ತಾ ಇತ್ತು. ನಾನು ಅದಕ್ಕೆ ಆರೋಗುತ್ತೆ ಅಂತ ಹೇಳ್ಬಿಟ್ಟು ಗಂಟನ್ನ ಹಾಕಿದ್ದೆ, ಅದು ಅವಳಿಗೆ ಬಿಚ್ಚಕ್ಕೆ ಬರ್ತಾ ಇರಲಿಲ್ಲ. ಮಕ್ಕಳಿಗೆ ಇದೊಂದು ಜ್ಞಾನ ಇದ್ದರೆ ಸಾಕು. ಪಾಪ ಅವಳು ಎಷ್ಟು ಕಷ್ಟಪಟ್ಟು ತೆಗಿತಾ ಇದ್ಲು. ಮಳೆ ಬರ್ತಾ ಇದೆ, ತೊಯ್ಯುತ್ತೆ, ಅದನ್ನ ಎತ್ತಿ ಒಳಗಡೆ ತಂದಿಡಬೇಕು ಅನ್ನೋ ಒಂದು ಸಾಮಾನ್ಯ ಜ್ಞಾನ ನನ್ನ ಮಗಳಿಗಿದೆ ಅಂತ ಹೇಳ್ಬಿಟ್ಟು ನನಗೆ ತುಂಬಾ ಖುಷಿ ಆಯಿತು. ನಿಮಗೆ ತೋರಿಸ್ತೀನಿ ನಾನು ಎಷ್ಟು ಮಳೆ ಬಂದಿದೆ ಅಂತ ಅಂದರೆ, ಮನೆ ಬಾಗಿಲು ಹೊಸ್ತಿಲ್ ಒಳವರೆಗೂ ಮನೆ ಮಳೆ ಹನಿ ಸುರಿತಾ ಇತ್ತು. ಅಂದರೆ ಗಾಳಿನೇ ಜಾಸ್ತಿ ಇತ್ತು ಮಳೆಗಿನ್ನೂ. ಹಾಗೆ ನಾನು ಅವಳಿಗೆ ನನ್ನ ಮಗಳಿಗೆ ಹೋಮ್ವರ್ಕ್ನ ಮಾಡೋಕ್ಕೆ ಹೇಳಿ ಕೂರಿಸ್ಬಿಟ್ಟು ನಾನು ಕೆಲಸ ಮಾಡ್ಕೋತಾ ಇದ್ದೆ. ಹಾಗೆ ಅವಳಿಗೆ ಮಧ್ಯೆ ಮಧ್ಯೆ ಸ್ವಲ್ಪ ಪ್ರಾಬ್ಲಮ್ಸ್ ಬಂದಾಗ ಮಧ್ಯೆ ಮಧ್ಯೆ ಬಂದು ಕೇಳ್ತಾ ಇದ್ಲು. ನಾನು ಪ ಕೆಲಸ ಮಾಡ್ತಾನೆ ಅವಳಿಗೆ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತಾ ಇದ್ದೆ. ಸ್ವಲ್ಪ ಮ್ಯಾಥ್ಸಲ್ಲಿ ಸ್ವಲ್ಪ ಆಕೆಗೆ ಅವಳು ಕೇಳ್ತಾ ಇದ್ಲು, ನಾನು ಅವಳಿಗೆ ಹೇಳ್ಬಿಟ್ಟು ಕಳಿಸ್ದೆ. ಇವಾಗ ಎಲ್ಲ ಪಾತ್ರೆನೂ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು. ಇವಾಗ ನೆಕ್ಸ್ಟ್ ನಾನು ಒಂದೊಂದಾಗಿಯೇ ಎಲ್ಲ ಪಾತ್ರೆಗಳನ್ನು ಒಂದು ಡ್ರೈ ಬಟ್ಟೆನ ತೊಗೊಂಡ್ಬಿಟ್ಟು ಒರೆಸ್ಕೊಂಡು ಸೈಡಲ್ಲಿ ಇಟ್ಕೋತೀನಿ. ಅದಾದಮೇಲೆ ಎಲ್ಲನೂ ಒಮ್ಮೆಲೆ ನಾನು ಜೋಡಿಸ್ಕೋತೀನಿ. ಮೊದಲಿಗೆ ನಾನು ಚಂಬುಗಳನ್ನ ಜೋಡಿಸ್ಕೋತೀನಿ. ನಮ್ಮ ಮನೇಲಿ ಜಾಸ್ತಿ ಚಂಬುಗಳೇ ಇರೋದು. ಮೊದಲಿಗೆ ಚಂಬುಗಳೆಲ್ಲನೂ ನೀಟಾಗಿ ಆರ್ಗನೈಸ್ ಮಾಡ್ಕೋತೀನಿ. ಅದಾದಮೇಲೆ ದೊಡ್ಡ ದೊಡ್ಡ ವಸ್ತುಗಳನ್ನೆಲ್ಲನೂ ಮೇಲ್ಗಡೆ ಶೆಲ್ಫಲ್ಲಿ ಇಟ್ಬಿಟ್ಟು ಕೆಳಗಡೆ ಪುಟಾಣಿ ವಸ್ತುಗಳನ್ನು ಚೆನ್ನಾಗಿ ಆರ್ಗನೈಸ್ ಮಾಡ್ಕೋತೀನಿ. ನನಗೆ ಈ ರೀತಿ ಪುಟ್ ಪುಟಾಣಿ ವಸ್ತುಗಳನ್ನು ಆರ್ಗನೈಸ್ ಮಾಡೋದು ಮತ್ತು ಚೆನ್ನಾಗಿ ಒಟ್ಟಿನಲ್ಲಿ ಮನೆ ನೀಟಾಗಿ ಕಾಣಬೇಕು ಅನ್ನೋದೇ ನನ್ನ ಉದ್ದೇಶ. ಯಾರೇ ಹೊರಗಡೆಯಿಂದ ಬಂದರೂ ಮನೆ ಎಷ್ಟು ನೀಟಾಗಿದೆ ಅಪ್ಪ ಅಂತ ಹೇಳಬೇಕು. ಈ ರೀತಿ ಮನೆ ನೀಟಾಗಿದ್ದರೆ ನನಗೂ ಕೂಡ ಮನೆಯಲ್ಲಿ ಓಡಾಡ್ಕೊಂಡು ನಾನು ಕೆಲಸ ಮಾಡ್ಕೊಂಡಿರ್ತೀನಿ. ಸೊ ಹಂಗಾಗಿ ನಾನು ಹತ್ತು ಗಂಟೆ ಹನ್ನೊಂದು ಗಂಟೆ ಅನ್ನೋಷ್ಟರಲ್ಲಿ ನನ್ನ ಕೆಲಸ ಮುಗ್ದೋಗಿರುತ್ತೆ ರೆಗ್ಯುಲರಾಗಿ. ಏನೋ ಜಾಸ್ತಿ ಏನಾದರೂ ಮನೆಯಲ್ಲಿ ಹಿಟ್ಟೇನಾದರೂ ಖಾಲಿಯಾಗಿದ್ದರೆ ಸ್ವಲ್ಪ ಅದು ಒಂದು ಎಕ್ಸ್ಟ್ರಾ ಕೆಲಸ ಆಗುತ್ತೆ ನನಗೆ. ಅಂದರೆ ನಾನು ಕಾಳುಗಳೆಲ್ಲನೂ ಸ್ವಚ್ಛ ಮಾಡಿಬಿಟ್ಟು ಅದನ್ನ ಮಿಲ್ಗೆ ಹಾಕ್ಸೋಕೆ ಕೊಡಬೇಕಾಗುತ್ತೆ ಹಿಟ್ಟನ್ನ ಬೀಸ್ಕೊಂಡು ಬರೋದಕ್ಕೆ. ಸೊ ಹಂಗಾಗಿ ಅದು ಎಕ್ಸ್ಟ್ರಾ ಕೆಲಸ ಬಿಟ್ಟರೆ ನನಗೆ ಬೇರೆ ಯಾವ ಕೆಲಸನೂ ಇರೋದಿಲ್ಲ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅನ್ನೋಷ್ಟರಲ್ಲಿ ನನಗೆ ಎಲ್ಲ ಕೆಲಸನೂ ಮುಗ್ದೋಗುತ್ತೆ. ಏನಾದರೂ ಮಧ್ಯೆ ಮಧ್ಯೆ ಯಾರಾದರೂ ಕಾಲ್ ಮಾಡಿದ್ರೆ, ಮನೆಯಲ್ಲಿ ಅಮ್ಮ ಕಾಲ್ ಮಾಡಿದ್ರೆ ಮತ್ತು ಅಕ್ಕ ಕಾಲ್ ಮಾಡಿದ್ರೆ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇ ಹೊರತು. ಅದಾದಮೇಲೆ ಅದು ಅದು ಇಲ್ಲದೆ ಹೋದರೆ ನಾನು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅನ್ನೋಷ್ಟರಲ್ಲಿ ಫ್ರೀ ಆಗಿರ್ತೀನಿ. ಆವಾಗ ನಾನು ಮಾಡೋ ಕೆಲಸನೇ ಇದ್ದೇ ಇರುತ್ತೆ. ಮನೇನ ನೀಟಾಗಿಡೋದು ಮತ್ತು ಸೆಲ್ಫ್ಗಳೆಲ್ಲನೂ ಒರೆಸ್ಕೊಳ್ಳೋದು ಮತ್ತು ನಿಮಗಿದ್ರೆ ಎದುರುಗಡೆ ಕಾಣ್ತಾ ಇರೋ ಡಬ್ಬಗಳದೆ ಅಲ್ವಾ, ಆ ಎಲ್ಲ ಡಬ್ಬಗಳನ್ನು ಸ್ವಲ್ಪ ಕೂಡ ಸ್ವಲ್ಪ ಒರೆಸ್ಕೋತಾ ಇರೋದು, ಈ ರೀತಿ ಎಲ್ಲನೂ ಮಾಡ್ತಾ ಇರ್ತೀನಿ. ನಾನು ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ದೆ ಅಲ್ವಾ, ನಿಮಗೆ ಎದುರುಗಡೆ ಕಾಣ್ತಾ ಇರೋ ಶೆಲ್ಫ್ನ ನಾನು ಏನು ರ್ಯಾಕ್ನ ಇಟ್ಕೊಂಡಿದ್ದೀನಿ, ಅದು ನನ್ನ ಮದುವೆಲಿ ಕೊಟ್ಟಿರೋ ರ್ಯಾಕು. ತುಂಬ ಅಂದರೆ ತುಂಬಾ ದೊಡ್ಡದಾಗಿದೆ. ನಾನು ಇರಲಿ ಪರವಾಗಿಲ್ಲ, ಕೌಂಟ್ರ್ ಟಾಪ್ ದೊಡ್ಡದಾಗಿದೆ ಅಲ್ವಾ. ಸೊ ಎಲ್ಲ ಎಲ್ಲ ನನಗೆ ಬೇಗ ಬೇಗ ಯಾವ ವಸ್ತುಗಳು ಬೇಕಾಗುತ್ತೋ, ನಾನು ಅಡುಗೆ ಮಾಡಬೇಕಾದ್ರೆ ನನಗೆ ಯಾವ ವಸ್ತುಗಳನ್ನು ನಾನು ತೊಗೋಬೇಕಾಗುತ್ತೋ ಅದೆಲ್ಲ ವಸ್ತುಗಳನ್ನು ಇಲ್ಲೇ ಇಟ್ಕೊ ಜೋಡ್ಸೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮೊದಲಿಗೆ ಈ ಮನೆಗೆ ಬಂದಾಗ, ಬಾಡಿಗೆ ಮನೆಗೆ ಬಂದಾಗ ಆ ರ್ಯಾಕ್ನ ಇಟ್ಬಿಟ್ಟು ನಾನು ಯೂಸ್ ಮಾಡ್ತಾಯಿದ್ದೆ. ಬಟ್ ಇವಾಗ ನನಗೆ ಯಾಕೋ ಗೊತ್ತಿಲ್ಲ, ಆ ರ್ಯಾಕ್ ತುಂಬಾ ದೊಡ್ಡದಾಗಿದೆ, ಸ್ವಲ್ಪ ಮೆಸ್ಸಿಯಾಗಿ ಕಾಣ್ತಾ ಇದೆ ಅಂತ ಅನಿಸ್ತು. ಸೊ ಹಂಗಾಗಿ ನಾನು ಎರಡು ಪುಟಾಣಿ ರ್ಯಾಕ್ಗಳನ್ನ ತರಿಸಿದ್ದೀನಿ. ಆ ರ್ಯಾಕ್ನ ಇಟ್ಬಿಟ್ಟು ಸ್ವಲ್ಪ ಕಿಚನ್ ಆರ್ಗನೈಸ್ನ ಮಾಡ್ಕೋಬೇಕು ಅನ್ನೋ ಐಡಿಯಾ ಇದೆ. ಇದು ಇವತ್ತಿನ ದಿನ ಹೋಯ್ತು, ನಾಳೆ ಅಥವಾ ನಾಡಿದ್ದು ನಾನು ಅದನ್ನು ಕೂಡ ಮಾಡ್ಕೋತೀನಿ. ಅದನ್ನು ಮಾಡಿ ಅದನ್ನು ಕ್ಲೀನ್ ಮಾಡ್ಕೋಬೇಕಾದ್ರೆ, ನಾನು ರೀಆರ್ಗನೈಸ್ ಮಾಡ್ಕೋಬೇಕಾದ್ರೆ ನಿಮಗೆ ವಿಡಿಯೋನ ಮಾಡಿ ಹಾಕ್ತೀನಿ. ಓಕೆ, ಇವಾಗ ನಾನು ಎಲ್ಲ ಚಂಬುಗಳನ್ನು ಮೊದಲಿಗೆ ನೀಟಾಗಿ ಒರೆಸ್ಕೊತಾ ಇದ್ದೀನಿ, ಒರೆಸ್ಕೊಂಡು ತಗೋತಾ ಇದ್ದೀನಿ. ಒರೆಸ್ಕೊಂಡಿರೋ ಅಂಥ ಚಂಬುಗಳೆಲ್ಲನೂ ಒಂದು ದೊಡ್ಡದಾಗಿರೋ ಬುಟ್ಟಿನಲ್ಲೇ ಇಟ್ಬಿಟ್ಟು ಇವಾಗ ಜೋಡಿಸ್ಕೊತಾ ಇದ್ದೀನಿ. ನೀಟಾಗಿ ಎಲ್ಲನೂ ಜೋಡಿಸ್ಕೊಂಡ್ರೆ ಅದು ಒಂದು ರ್ಯಾಕ್ ಮೇಲೆ ಎಲ್ಲ ಚಂಬುಗಳು ಕೂರುತ್ತೆ, ಎಲ್ಲ ಚಂಬುಗಳನ್ನ ನಾವು ಆರಾಮಾಗಿ ಜೋಡಿಸ್ಕೋಬೋದು. ಇದಲ್ಲದೆ ಇನ್ನೂ ಮನೆಯಲ್ಲಿ ಊರಲ್ಲಿ ಸಾಕಷ್ಟು ಚಂಬುಗಳಿವೆ. ಸೊ ಇವಾಗ ನಾನು ತಂದಿರೋದು ಒಂದು ಹತ್ತರಿಂದ ಹನ್ನೆರಡು ಚಂಬುಗಳಾಗಿರ್ಬೋದು ಅಷ್ಟೇ. ಅಷ್ಟನ್ನು ಮಾತ್ರ ತೊಗೊಂಡು ಬಂದಿದ್ದೀನಿ. ಇರಲಿ, ಬೇಕಾಗುತ್ತೆ ಮನೆಯಲ್ಲಿ ಯಾರಾದರೂ ಜಾಸ್ತಿ ಜನ ಬಂದಾಗ ನೀರೆಲ್ಲ ಕೊಡೋದಕ್ಕೆ ಚಂಬುಗಳು ಬೇಕೇ ಬೇಕು. ಸೊ ಹಂಗಾಗಿ ತೊಗೊಂಡು ಬಂದಿದ್ದೀನಿ. ನಾನು ಪ್ರತಿ ಒಂದು ಪ್ರತಿ ಹದಿನೈದು ದಿನಕ್ಕೆ ಒಂದು ಸಾರಿನಾದರೂ ನಾನು ಇದನ್ನು ಕ್ಲೀನ್ ಮಾಡ್ಕೋತೀನಿ. ಬಿಟ್ಟರೆ ಒಂದು ತಿ ಒಂದು ಮಂತ್ವರೆಗೂ ಅಂತೂ ನಾನು ಯಾವತ್ತೂ ಬಿಟ್ಟಿಲ್ಲ. ಒಂದು ಮಂತ್ ಒಳಗಡೆನೇ ನಾನು ಎಲ್ಲ ಪಾತ್ರೆಗಳನ್ನು ಕ್ಲೀಟಾಗಿ ಕ್ಲೀನ್ ಮಾಡಿ ಮಾಡಿ ಮತ್ತೆ ಜೋಡಿಸ್ಕೊತಾನೆ ಇರ್ತೀನಿ. ಇದನ್ನು ಸೆಟ್ ಮಾಡಬೇಕಾದ್ರೆ ದೊಡ್ಡದು ಯಾವುದು ಸ್ಮಾಲ್ ಇರುತ್ತೆ, ಯಾವುದು ದೊಡ್ಡದು ಸಣ್ಣದು ಎಲ್ಲನೂ ನೋಡಿಕೊಂಡು ಕೆಳಗಡೆ ದೊಡ್ಡದು ದೊಡ್ಡದಾಗಿರೋ ಚಂಬನ ಇಟ್ಬಿಟ್ಟು ಮತ್ತು ಮೇಲ್ಗಡೆ ಸಣ್ಣದಾಗಿರೋ ಪುಟಾಣಿ ಚಂಬನ ಇಟ್ಬಿಟ್ಟು ಈ ರೀತಿ ಮೊದಲು ಬದಲು ಅದ್ಲು ಬದಲು ಮಾಡಿಬಿಟ್ಟು ನಾನು ಜೋಡಿಸ್ಕೊತಾ ಇರ್ತೀನಿ. ಹಂಗಾಗಿ ನನಗೆ ಪಾತ್ರೆಗಳನ್ನು ತೆಗೆದು ತೊಳೆದು ಕ್ಲೀನ್ ಮಾಡೋದು ಅಷ್ಟೊಂದು ದೊಡ್ಡ ಕೆಲಸ, ಕಷ್ಟದ ಕೆಲಸ ಅಲ್ಲ. ಆದರೆ ಈ ರೀತಿ ಜೋಡಿಸ್ಕೊಳ್ಳೋದೇ ನನಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಒಂದು ಒಂದು ಸಾರಿ ನಾನು ಇಟ್ಟೆ ಅಂತ ಜೋಡಿಸ್ದೆ ಅಂತ ಅಂದಮೇಲೆ ಮತ್ತೆ ಒಂದು ಸಾರಿ ಅದನ್ನು ನೀಟಾಗಿ ನೋಡ್ತೀನಿ. ಅದನ್ನು ಮತ್ತೆ ಏನಾದರೂ ನನಗೆ ಅದು ಹೈಟ್ ಅಂದರೆ ನಾವು ಜೋಡಿಸ್ಕೊಂಡಾಗ ಏನಾದರೂ ವ್ಯತ್ಯಾಸ ಕಂಡ್ರೆ ಅದು ಒಂದು ಸ್ವಲ್ಪ ಏನಾದರೂ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಅಂತ ಅಂದ್ಬಿಟ್ರೆ ಮತ್ತೆ ಎಲ್ಲನೂ ತೆಗೆದ್ಬಿಟ್ಟು ಮತ್ತೆ ಒಂದು ಸಾರಿ ಜೋಡಿಸ್ಕೊತಾ ಇರ್ತೀನಿ. ಈ ರೀತಿಯ ಮಾ ಈ ರೀತಿ ಆಗಿ ಆಗಿ ಸ್ವಲ್ಪ ನನಗೆ ಜೋಡಿಸ್ಕೋಬೇಕಾದ್ರೆ ಟೈಮ್ ತಗೊಳುತ್ತೆ. ನಾನು ಪ್ರತಿಯೊಂದನ್ನು ಇಟ್ಟು ಇಟ್ಟು ನೋಡ್ತಾ ಇರ್ತೀನಿ, ಇಟ್ಟು ತೆಗೆದು ನೋಡ್ತಾ ಇರ್ತೀನಿ. ಬಟ್ ಯಾವಾಗ ನನಗೆ ಕಂಫರ್ಟ್ ಅನಿಸುತ್ತೋ, ಹೌದಪ್ಪ ಓಕೆ ನೀಟಾಗಿ ಕೂತಿದೆ, ಚೆನ್ನಾಗಿ ಕಾಣ್ತಾ ಇದೆ ಅಂತ ಅನಿಸ್ತು ಅನಿಸುತ್ತೋ ಆವಾಗ ನಾನು ಆಯಿತು ಅಂತ ಬಿಟ್ಬಿಡ್ತೀನಿ. ಸೊ ಹಂಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ಇವಾಗಲೂ ಕೂಡ ಅಷ್ಟೇ, ನಾನು ಎಲ್ಲನೂ ಒಂದು ಲೈನ್ ಜೋಡಿಸ್ಕೊಂಡಿದ್ದೆ. ಜೋಡಿಸ್ಕೊಂಡ್ಮೇಲೆ ಒಂದು ಚಂಬದು ಯಾ ನೀಟಾಗಿ ಸರಿಯಾಗಿ ಕೂತಿರಲಿಲ್ಲ ಅನಿಸುತ್ತೆ, ಅದು ಜಾರ್ಕೊಂಡು ಬಿತ್ತು. ಒಂದು ಚಂಬು ಮತ್ತೊಂದು ಚಂಬು ಮೇಲೆ ಬಿದ್ದು ಎಲ್ಲ ಚಂಬುಗಳನ್ನು ಕೆಳಗಡೆ ದಬ ದಬ ಅಂತ ಬಿದ್ದೋಯ್ತು. ಸೊ ನಾನು ಆ ವಿಡಿಯೋನ ಹಾಕಲಿಲ್ಲ ಅಷ್ಟೇ, ಕಟ್ ಮಾಡಿದೆ. ಅದು ವಿಡಿಯೋನೂ ಕೂಡ ಶೂಟ್ ಆಗಿತ್ತು. ಸೊ ಮತ್ತು ನೆಕ್ಸ್ಟ್ ರೌಂಡ್ ಜೋಡಿಸ್ಕೋಬೇಕಾದ್ರೆ ಸೈಜೆಲ್ಲ ನೋಡಿಬಿಟ್ಟು ದೊಡ್ಡದು ಚಿಕ್ಕದು ನೋಡಿಬಿಟ್ಟು ನಾನು ನೀಟಾಗಿ ಜೋಡಿಸ್ಕೊಂಡೆ. ಯಾವಾಗಲಾದರೂ ಅಷ್ಟೇ ಜೋರಾಗಿ ಗಾಳಿ ಏನಾದರೂ ಬೀಸ್ಬಿಟ್ರೆ ಎಲ್ಲನೂ ದಬ ದಬ ಅಂತ ಬೀಳ್ತಾನೆ ಇರುತ್ತೆ, ಮತ್ತು ಎತ್ತಿ ಇಡ್ತಾ ಇರೋದಷ್ಟೇ. ಬಟ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಮನೆಯಂತೂ ಸಖತ್ ಚೆನ್ನಾಗಿ ಕಾಣಿಸುತ್ತೆ. ಎರಡೇ ಎರಡು ಪುಟಾಣಿ ಚಂಬುಗಳು ಉಳ್ಕೊಂಡಿತ್ತು, ಸೊ ಅವೆರಡನ್ನು ಲಾಸ್ಟಲ್ಲಿ ಇಟ್ಕೊಂಡೆ. ಓಕೆ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನಾನಿಲ್ಲಿ ಚಟ್ನಿ ಬೌಲ್ಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಅದರಲ್ಲಿ ಒಂದು ಎಂಟು ಬೌಲ್ ಬಂದುಬಿಟ್ಟು ನನ್ನ ಮದುವೆನಲ್ಲಿ ಕೊಟ್ಟಿರೋದು. ಇನ್ನು ಮಿಕ್ಕಿರೋ ಬೌಲ್ ಬಂದುಬಿಟ್ಟು ನನಗೆ ಟೀ ಪೌಡರ್ನ ತಗೊಂಡಾಗ ಟೀ ಪೌಡರಲ್ಲಿ ಬಂದಿರೋದು. ಅವು ಆ ಬೌಲ್ ಅಂತೂ ಒಂದು ಹನ್ನೆರಡು ಬೌಲ್ಗಳಿವೆ. ಸೊ ಅವೇ ಜಾಸ್ತಿ ಇರೋದು. ಅಂದರೆ ಪದಮ್ ಟೀ ಪೌಡರ್ನ ತಗೊಂಡಾಗ ಅದು ಬೌಲ್ನ ಫ್ರೀಯಾಗಿ ಕೊಡ್ತಾ ಇರ್ತಾರೆ. ಸೊ ಆ ಪದಮ್ ಟೀ ಪೌಡರ್ನ ನಾನು ನಾವು ಮನೆಯಲ್ಲಿ ಯೂಸ್ ಮಾಡ್ತಾ ಇರ್ತೀವಿ. ಅದು ಅದು ಬಿಟ್ಟರೆ ಮತ್ತು ಆ ಸರಸ್ವತಿ ಟೀ ಪೌಡರ್ನಲ್ಲಿ ಇತ್ತೀಚೆಗೆ ಕೊಡ್ತಾ ಇರೋ ಬೌಲ್ ಬಂದುಬಿಟ್ಟು, ಬೌಲಲ್ಲ ಸಾರಿ, ಇತ್ತೀಚೆಗೆ ಅಲ್ಲಿ ಸರಸ್ವತಿ ಟೀ ಪೌಡರ್ನ ತಗೊಂಡ್ರೆ ಒಂದು ಆ ಕಪ್ನ ಫ್ರೀ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ನೋಡಿಕೊಂಡು ತಗೋತಾ ಇರ್ತೀವಿ. ಅಂದರೆ ತಗೊಳ್ಳೋದೇನು, ಪದಮ್ ಟೀ ಪುಡಿ ಮತ್ತು ಟೀ ಪುಡಿ ಮಾತ್ರ ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ. ಬೌಲ್ ಕೊಡ್ತಾರೆ ಅನ್ನೋ ಕಾರಣಕ್ಕೆಲ್ಲ ಟೀ ಪುಡಿನೂ ಅಷ್ಟೇ ಸಖತ್ ಚೆನ್ನಾಗಿರುತ್ತೆ. ಅದು ಕ್ವಾಂಟಿಟಿ ಮೇಲೆ ಒಂದೊಂದು ವಸ್ತುಗಳನ್ನ ಕೊಡ್ತಾ ಇರ್ತಾರೆ. ದೊಡ್ಡದು ತಗೊಂಡ್ರೆ ಇದು ದೊಡ್ಡ ಬೌಲ್ನ ಕೊಡ್ತಾರೆ, ಸಣ್ಣದು ತಗೊಂಡ್ರೆ ಸಣ್ಣ ಬೌಲ್ನ ಕೊಡ್ತಾ ಇರ್ತಾರೆ. ಸೊ ಇವಾಗ ಇವಾಗ ಸಣ್ಣ ತಗೊಂಡ್ರೆ, ದೊಡ್ಡ ಪ್ಯಾಕೆಟ್ನ ತಗೊಂಡ್ರೆ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ ಪ್ಯಾಕೆಟ್ನ ನಾವು ತಗೊಂಡ್ರೆ ಅದಕ್ಕೆ ಒಂದು ದೊಡ್ಡ ಬೌಲ್ನ ಇವಾಗ ರೀಸೆಂಟಾಗಿ ಕೊಡ್ತಾ ಇದ್ದಾರೆ. ಅದು ಬಂದುಬಿಟ್ಟು ಮೂರು, ಇವಾಗ ಮೂರಾಗಿದೆ. ಇನ್ನು ತರಿಸ್ಕೊಂಡಾಗ ನೋಡಬೇಕು ಅವು ಎಷ್ಟು ಆಗುತ್ತೆ ಅಂತ ಹೇಳ್ಬಿಟ್ಟು. ನೀವು ನೋಡ್ತಾ ಇರ್ಬೋದು ಕೆಳಗಡೆ ದೊಡ್ಡ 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 ಬೌಲ್ನ ಜೋಡಿಸ್ಕೊಂಡಿದ್ದೀನಲ್ವ ಕೆಳಗಡೆ, ಅದು ಬಂದುಬಿಟ್ಟು five hundred gram tea powder ಪ್ಯಾಕೆಟ್ನಲ್ಲಿ ಬಂದಿರೋದು. ಈ ಕಡೆ ಸೈಡಲ್ಲಿರೋ ಪುಟ್ ಪುಟಾಣಿ ಬೌಲ್ಗಳು ಬಂದುಬಿಟ್ಟು ಕೆಳಗಡೆ ಪು ಲಾಸ್ಟಲ್ಲಿ ನಾನು ಜೋಡಿಸಿರೋ ಬೌಲ್ ಬಂದುಬಿಟ್ಟು ಪುಟಾಣಿ ಟೀ ಪೌಡರ್ನ ತೊಗೊಂಡಾಗ ಅದು ನನಗೆ ಬಂದಿರೋದು. ಓಕೆ, ನಾವು ಮಿಡ್ಲ್ ಕ್ಲಾಸ್ ಜನ ಕಣ್ರಿ, ಈ ರೀತಿ ಮನೆಯಲ್ಲಿ ಇದ್ದೇ ಇರುತ್ತೆ, ಈ ರೀತಿ ಸಾಮಾನುಗಳೇ ಜಾಸ್ತಿ ಇರುತ್ತೆ. ಓಕೆ, ಇವಾಗ ಇಲ್ಲಿ ನೆಕ್ಸ್ಟ್ ಈ ಕಡೆ ಸೈಡಲ್ಲಿರೋ ರ್ಯಾಕಲ್ಲಿ ಬಂದುಬಿಟ್ಟು ನಾನು ದೊಡ್ಡ ದೊಡ್ಡದಾಗಿರೋ ಪಾತ್ರೆಗಳನ್ನ ಜೋಡಿಸ್ಕೊತಾ ಇದ್ದೀನಿ ಜೋಡಿಸ್ಕೊತಾ ಇದ್ದೀನಿ. ಅದರಲ್ಲೂ ಯಾವಾಗಲಾದರೂ ಒಮ್ಮೆ ಯೂಸ್ ಮಾಡುವಂಥ ಪಾತ್ರೆಗಳನ್ನ ಲಾಸ್ಟಲ್ಲಿ ಮೇಲ್ಗಡೆ ಇರೋ ಸೆಲ್ಫಲ್ಲಿ ನಾನು ಜೋಡಿಸ್ಕೊತೀನಿ. ಅದ್ರ ಕೆಳಗಡೆ ಬಂದುಬಿಟ್ಟು ಲೋ ಗ್ಲಾಸ್ಗಳನ್ನ ಆಲ್ರೆಡಿ ಜೋಡಿಸ್ಕೊಂಡಿದ್ದೀನಿ ನಾನು. ಅದ್ರ ಕೆಳಗಡೆ ಬಂದುಬಿಟ್ಟು ರೆಗ್ಯುಲ್ ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ ಪಾತ್ರೆಗಳನ್ನ ನಾನು ಇಟ್ಕೊಂಡಿರ್ತೀನಿ. ಈ ರೀತಿಯಾಗಿ ನಾನು ಜೋಡಿಸ್ಕೊಂಡಿರ್ತೀನಿ. ಯಾವಾಗಲಾದರೂ ಯೂಸ್ ಮಾಡೋ ಪಾತ್ರೆಗಳನ್ನ ಮೇಲ್ಗಡೆ ಇಟ್ಕೊಂಡ್ರೆ ಅದು ಅಲ್ಲೇ ಸೇಫಾಗಿ ಇರುತ್ತೆ. ಹಾಗೆ ಇಲ್ಲಿ ದೊಡ್ಡ ದೊಡ್ಡ ತಟ್ಟೆಗಳನ್ನೆಲ್ಲನೂ ಬಂದುಬಿಟ್ಟು ಗ್ಲಾಸ್ಗಳನ್ನ ಜೋಡಿಸ್ಕೊಂಡಿರೋ ಜೋಡಿಸ್ಕೊಂಡ ಕಡೆ ನಾನು ಹಿಂದ್ಗಡೆ ಇಟ್ಕೋತೀನಿ. ಆ ರೀತಿ ಮಾಡಿದ್ರೆ ಮುಂದ್ಗಡೆ ನನಗೆ ಲೋಟಗಳನ್ನ ಜೋಡಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಾನು ಆವಾಗಲೇ ಮರ್ತೋದೆ, ಸೊ ಹಂಗಾಗಿ ಇವಾಗ ಅದನ್ನ ನೋಡ್ತಾ ಇದ್ದೀನಿ. ನೀಟಾಗಿ ಕೂತ್ಕೊಂಡ್ರೆ ಕೂತ್ಕೊಳ್ಳುತ್ತೆ, ಇಲ್ಲ ಆದರೆ ಎಲ್ಲ ಲೋಟಗಳು ಒಂದು ಸಾರಿ ಬೀಳುತ್ತೆ, <laughs> ಮತ್ತೆ ಒಂದು ಸಾರಿ ಜೋಡಿಸ್ಕೊಳ್ಳೋಕೆ ಬಾ ಆಗುತ್ತೆ. ಓಕೆ, ಏನಾಗಲಿಲ್ಲ, ನೀಟಾಗಿ ಒಂದೇ ಕಡೆ ಹೋಯಿತು. ಇವಾಗ ನೋಡಿ ಅದೆಲ್ಲನೂ ಆಯಿತು. ಮತ್ತು ಟ್ರೇ ಬಂದು ಟ್ರೇ ಮತ್ತು ಇದು ಒಂದು ಯಾವುದೋ ಒಂದು ಡಿಸೈನ್ ಆಗಿರೋ ಒಂದು ಪ್ಲೇಟ್ ಇತ್ತು ನನ್ನ ಹತ್ರ, ಆ ಪ್ಲೇಟು ಹಾಂ ಓಕೆ, ಅದೊಂದು ತಾ ತಟ್ಟೆ, ಡಿಸೈನ್ ಆಗಿರೋ ತಟ್ಟೆ ಮತ್ತು ಆ ಟ್ರೇನ ಕ ಟೀ ಕುಡಿಯುವಂಥ ಟ್ರೇನ, ಟೀ ಕಪ್ನ ಇಡುವಂಥ, ಟೀ ಕುಡಿಯೋ ಟ್ರೇ ಅಲ್ಲ, ಟೀ ಕಪ್ನ ಇಡುವಂಥ ಟ್ರೇ, ಅದನ್ನು ಕೂಡ ಒಂದೇ ಕಡೆ ಇಟ್ಟೆ. ಅದು ಕೂಡ ನಂಗೆ ಸರಿ ಹೋಗಲಿಲ್ಲ, ಮತ್ತೆ ಅದನ್ನು ಪ್ಲೇಸ್ ಬದಲಾಯಿಸಿದೆ. ಇವಾಗ ಎಲ್ಲನೂ ಆಯಿತು, ಒಂದು ರೀತಿ ನೀಟಾಗಿ ಕೂತ್ಕೊಂತು ಎಲ್ಲ ಪಾತ್ರೆಗಳನ್ನು. ಇವಾಗ ಲಾಸ್ಟಲ್ಲಿ ಪುಟ್ ಪುಟಾಣಿ ಲೋಟಗಳಿವೆ. ಯಾರಾದರೂ ಮನೇಲಿ ಜಾಸ್ತಿ ಜನ ಬಂದಾಗ ಟೀನ ಕೊಡೋದಕ್ಕೆ ಪುಟಾಣಿ ಚಿಕ್ಕದಾಗಿರೋ ಲೋಟದಲ್ಲಿ ಸ್ವಲ್ಪನೇ ಸ್ವಲ್ಪ ಟೀನ ಮಾಡಿದಾಗ ಜಾಸ್ತಿ ಜನ ಏನಾದರೂ ಬಂದರೆ ಆ ಸ್ವಲ್ಪ ಟೀನ ಟೀನಲ್ಲಿನೇ ಎಲ್ಲರೂ ಕೂಡ ಅಡ್ಜಸ್ಟ್ ಆಗ್ತಾರೆ. ಈ ಈ ಲೋಟದಲ್ಲಿ ಹಾಕಿ ಟೀನ ನಾವು ಕೊಟ್ಟರೆ. ಸೊ ಹಂಗಾಗಿ ನನ್ನ ಹತ್ರ ಈ ಈ ಲೋಟ ಬಂದುಬಿಟ್ಟು ಒಂದು ಹತ್ತರಿಂದ ಹನ್ನೆರಡು ಲೋಟಗಳನ್ನ ನಾನು ತಗೊಂಡಿದ್ದೀನಿ. ಸೊ ಆ ಲೋಟಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಹಂಗೆಲ್ಲ ಏನಿಲ್ಲ, ಯಾರು ಕೂಡ ಅಂದ್ಕೊಳ್ಳೋಕೆ ಹೋಗಬೇಡಿ. ಎಷ್ಟೇ ಜನ ಬಂದರೂ ಜಾಸ್ತಿ ಟೀ ಆದರೂ ನಾನು ಮಾಡ್ಕೊಡೋಕೆ ರೆಡಿ ಇದ್ದೀನಿ. ಸೊ ನಾನು ನಿಮಗೆ ತಮಾಷೆಗೆ ಹೇಳಿದೆ ಅಷ್ಟೇ. ಅಂದರೆ ಆ ಲೋಟದ ಸೈಜ್ ಬಂದುಬಿಟ್ಟು ಅಷ್ಟೇ ಇದೆ. ಒಂದೇ ಒಂದು ಸಿಪ್ ಅಥವಾ ಎರಡು ಟೂ ಸಿಪ್ ಕುಡಿದ್ರೆ ಆಯಿತು, ಅಷ್ಟು ಖಾಲಿ ಆಗೋಗುತ್ತೆ ಟೀ ಬಂದ್ಬಿಟ್ಟು. ಸೊ ಹಂಗಾಗಿ ನಾನು ಆ ರೀತಿ ಹೇಳಿದೆ. ಟೀ ಮಾಡ್ಕೊಡೋಕ್ಕೆ ಏನ್ರಿ, ಮನೆಗೆ ಬಂದವ್ರಿಗೆ ಟೀ ಮಾಡ್ಕೊಡೋಕ್ಕೂ ಬೇಜಾರ ಏನಿಲ್ಲ, ಮಾಡಿಕೊಡ್ತಾ ಇರ್ತೀವಿ. ಜಾಸ್ತಿ ಬೇಕಂದರೆ ಜಾಸ್ತಿನೇ ಕೊಡ್ತೀವಿ, ಕಡಿಮೆ ಕುಡಿಯೋರಿಗೆ ಕಡಿಮೆ ಕೊಡ್ತಾ ಇರ್ತೀವಿ ಅಷ್ಟೇ. ಗೆಸ್ಟ್ಗಳು ಮನೆಗೆ ಬರೋದು ಮುಖ್ಯ. ಸೊ ಇವಾಗ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡಿದ್ದಾಯಿತು. ಒಂದು ಸಾರಿ ನೋಡ್ತಾ ಇದ್ದೀನಿ. ಇದು ಮೇಲ್ಗಡೆ ನಾನು ಜೋಡಿಸ್ಕೊತಾ ಇರೋದು ಬಂದುಬಿಟ್ಟು ನನ್ನ ಮದುವೆಲಿ ಕೊಟ್ಟಿರುವಂಥ ಕಪ್ಗಳು, ಸ್ಟೀಲಿನ ಸ್ಟೀಲ್ ಕಪ್ಗಳು. ಅದು ಒಂದು ಆರು ಕಪ್ಗಳಿವೆ. ಸೊ ಅದು ಲಾಸ್ಟಲ್ಲಿ ಉಳ್ಕೊಂಡಿತ್ತು, ಎಲ್ಲಿ ಎಲ್ಲಿ ಜೋಡಿಸ್ಕೋಬೇಕು ಅನ್ನೋದು ಗೊತ್ತಾಗಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಜಾಗದಲ್ಲಿ ಅಲ್ಲೇ ಒಂದು ರೀತಿ ಇಟ್ಕೊಂಡಿದ್ದೀನಿ, ಅದು ಕೂಡ ಚೆನ್ನಾಗಾಯ್ತು. ಸೊ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಸಾರಿ ತೋರಿಸ್ತೀನಿ ನೀಟಾಗಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ನಾವು ಏನಾದರೂ ಮನೇನ ಆರ್ಗನೈಸ್ ಮಾಡ್ಕೊಂಡ್ರೆ. ಅದರಲ್ಲೂ ಕಿಚನ್, ಸ್ಪೆಷಲಿ ಕಿಚನ್ನ ನಾವು ಯಾವ ರೀತಿ ಆರ್ಗನೈಸ್ ಮಾಡ್ಕೋತೀವಿ ಅನ್ನೋದು ಮುಖ್ಯ. ನಾವು ಎಷ್ಟು ನೀಟಾಗಿ ಜೋಡಿಸ್ಕೋತೀವಿ, ಎಷ್ಟು ನೀಟಾಗಿ ನಾವು ಕಿಚನ್ನಲ್ಲಿ ಎಲ್ಲ ಪಾತ್ರೆಗಳನ್ನು ಆರ್ಗನೈಸ್ ಮಾಡ್ಕೋತೀವಿ, ಅಷ್ಟು ನಮಗೆ ಕಿಚನಲ್ಲಿ ಕೆಲಸನ ಮಾಡೋದಕ್ಕೆ ಅಷ್ಟು ಮನಸ್ಸಾಗುತ್ತೆ. ನಾವು ಆರಾಮಾಗಿ ನಾವು ಕೆಲಸನ ಪೀಸ್ಫುಲ್ಲಾಗಿ ಮಾಡ್ಕೋಬೋದು. ಸೊ ಈ ರೀತಿ ಕಾಣ್ತಾ ಇದೆ. ಇದೆಲ್ಲನೂ ಜೋಡಿಸ್ಕೊಳ್ಳೋ ಅಷ್ಟರಲ್ಲಿ ಟೈಮು ಸಂಜೆ ಆರೂವರೆ ಆಗಿತ್ತು. ಪಾಪ ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಅವಳಿಗೆ ತಿನ್ನೋದಕ್ಕೆ ಏನೂ ಕೂಡ ಮಾಡಿಕೊಟ್ಟಿರಲಿಲ್ಲ. ಪಾಪ ಅವಳು ಹಂಗೆ ಬಂದ ತಕ್ಷಣವೇ ಹೋಮ್ವರ್ಕ್ ಸ್ಟಾರ್ಟ್ ಮಾಡಿದ್ಲು. ನಾನು ಕೂಡ ಇದೇ ಕೆಲಸನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸೊ ಹಂಗಾಗಿ ಅವಳು ಆರೂವರೆ ಅನ್ನೋಷ್ಟರಲ್ಲಿ ಹಶುವಾಗಿತ್ತು ಪಾಪ ಅವಳಿಗೆ. ಸೊ ಅಮ್ಮ ನನಗೆ ಹಶುವಾಗಿದೆ ಅಂತ ಹೇಳಿದ್ಲು. ಓಕೆ ನಮ್ಮ ಸಾರಿ ಅಂತ ಹೇಳ್ಬಿಟ್ಟು ಕಿಚನ್ ಕಡೆಗೆ ಬಂದು ನೋಡಿದಾಗ ಒಂದು ಆ್ಯಪಲ್ ಇತ್ತು. ಆ್ಯಪಲ್ನ ಅದನ್ನ ಜ್ಯೂಸ್ ಮಾಡಿಕೊಡ್ಬೇಕು ಲೈಟಾಗಿ ಅಂತ ಹೇಳ್ಬಿಟ್ಟು, ಆಮೇಲೆ ನೈಟ್ ಡಿನ್ನರ್ಗೆ ಏನಾದರೂ ಬಿಸಿ ಬಿಸಿಯಾಗಿ ಮಾಡಿಕೊಡ್ಬೇಕು ಅಂತ ಜ್ಯೂಸನ್ನ ಮಾಡ್ಕೋತಾ ಇದ್ದೀನಿ. ಜ್ಯೂಸನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಆ್ಯಪಲ್ನ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಪೀಸ್ ಪೀಸಾಗಿ ಕಟ್ ಮಾಡಿಬಿಟ್ಟು ಸ್ವಲ್ಪನೇ ಸ್ವಲ್ಪ ಸಕ್ಕರೆನ ಹಾಕಿ ಅದಕ್ಕೆ ಸ್ವಲ್ಪ ಫ್ರಿಜ್ಜಲ್ಲಿರುವಂಥ ಹಾಲನ್ನ ಹಾಕಿಬಿಟ್ಟು ಮಿಕ್ಸಿನ ಮಾಡಿ ಮಾಡಿಬಿಟ್ರೆ ಮಿಕ್ಸಿನ ಮಿಕ್ಸಿನಲ್ಲಿ ಫೈನಾಗಿ ಪೇಸ್ಟ್ ಮಾಡಿಕೊಂಡ್ರೆ ಜ್ಯೂಸ್ ಆ್ಯಪಲ್ ಜ್ಯೂಸ್ ರೆಡಿ ಆಗುತ್ತೆ. ಪ್ಲೀಸ್ ಹೇಳ್ತೀನಿ, ಆ್ಯಪಲ್ ಜ್ಯೂಸ್ ಮಾಡಬೇಕಾದ್ರೆ ಕೋಲ್ಡ್ ವಾಟರು ಅಥವಾ ಐಸ್ನ ಐಸ್ ಕ್ಯೂಬ್ ಏನಾದರೂ ಹಾಕೋಕ್ಕೆ ಹೋಗಬೇಡಿ. ಯಾಕೆಂದರೆ ಮಕ್ಕಳಿಗೆ ಅಷ್ಟೊಂದು ಹೆಲ್ತ್ಗೆ ಒಳ್ಳೆಯದಲ್ಲ. ಇವಾಗಿನ ಕ್ಲೈಮೇಟ್ ಅಂತೂ ಟೈಮ್ ಟೈಮ್ಗೂ ಚೇಂಜ್ ಆಗ್ತಾಯಿದೆ. ಸೊ ಹಂಗಾಗಿ ಮಕ್ಳಿಗೂ ಕೂಡ ತುಂಬ ಅಂದರೆ ತುಂಬಾ ಹೆಲ್ತ್ ಅಪ್ಸೆಟ್ ಆಗ್ತಾಯಿದೆ. ಸೊ ಸ್ವಲ್ಪ ಹುಷಾರಾಗಿರಿ, ಮಕ್ಕಳ ಹೆಲ್ತಲ್ಲಿ ಸ್ವಲ್ಪ ಕೇರ್ನ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಆ್ಯಪಲ್ ಜ್ಯೂಸ್ ರೆಡಿ ಆಯಿತು.
ಓಕೆ, ಇದಿಷ್ಟು ಇವತ್ತಿನ ಬ್ಲಾಗ್ ಆಗಿತ್ತು. I hope ನಿಮಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಅವರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮರೀದೆ ಬೆಲ್ ಬಟನ್ನ ಪ್ರೆಸ್ ಮಾಡಿ ನನಗೆ.